ಏನ್ ಮಾಡ್ಬೇಕವ?
ಏನಾಗ್ಯದು?
ಹಂಗ ಆಗ್ಯದದು.
ಏನಾಗ್ಯದು?
ಕರಗಡ ಕೂತದ ನಿಮ್ಮ ಮುತ್ತನ ಪೋಳಾಗಿ ಇವತ್ತು ಆಗ್ಲತ್ತ.
ಹಂಗಂತಿ.
ಹ್ಮ್. ಹಾ.
ಮರುತ್ಯದೊಳಗ ಹುಟ್ಟಿ ವ್ಯರ್ಥ ತಿರಗಬ್ಯಾಡ.
ಹೌದಾ?
ಎಲ್ಲಿದ್ದೇವಪ್ಪ ಇಷ್ಟು ದಿನ?
ಹಾ,
ಗುರುವಿನಲ್ಲಿ ದುಡಿರ
ಏನಾಗಿ
ಆಳಾಗಿ ಹಡ ಹಡ.
ಬೀರ್ದೇವ್ರ ಬಳಿ ದುಡಿಬೇಕು.
ಗುರುವಿನ ಮಾರಥರ ಹೋಗುತ್ತೀರ ಹಾಳಾಗಿ ಸದ್ಗುರುವಿನ ಮ್ಯಾಲಿರಲು ನ್ಯಾಂಬಿಗೆ ಮರ್ತ್ಯದೊಳಗ ಹುಟ್ಟಿ ವ್ಯರ್ಥ ತಿರಗ ಬ್ಯಾಡ, ಗುರುವಿನಲ್ಲಿ ದುಡಿರ ಆಳಾಗಿ ಗುರುವಿನ ಮಾರಥರ ಹೋಗುತ್ತೀರ ಹಾಳಾಗಿ ಸದ್ಗುರುವಿನ ಮ್ಯಾಲಿರಲು
ಹೌದಾ?
ಪಂಡ್ರಾಪುರಕ್ಕೆ ಹಾರಿರ್ಬೇಕು ಮಗಳನ್ನ ಮ್ಯಾಳ.
ಯಾಕಡು?
ಪಂಡ್ರಾಪುರಕ್ಕೆ ಹಚ್ಚಿದ್ರ.
ಹಂಗಂತೆ.
ಹಾ, ಏನ್ ಮಾಡ್ತೀವ? ಹಿಮ್ಮೇಳ ಒಂದಿದ್ರು ಯಾವಾರ ಬೇರೆ ಇತ್ತು.
ಅದಕ್ಕ
ಹಾ.
ಹೇ ಸಂಸಾರದ
ಹಾ.
ಪಾಸೆ ಮಾಡಿ ನಿನಗ ವಯದ ಒಗಿತಾದ ತಮ್ಮ ಮಾರುವಿಗೆ ಎಂದು ಬರುವುದಿಲ್ಲ ಯಾರು ನಿನ್ನ ಜೋಡಾಗೆ. ಬಾಳ ನಂಬಿ ಕುಂತಿದ ಹೆಂಡರ್ ಮಕ್ಕಳಿಗೆ ಮಾರತ್ಯದೊಳಗ ಹುಟ್ಟಿ ವ್ಯರ್ಥ ತಿರಗ ಬ್ಯಾಡ, ಗುರುವಿನ ಅಲ್ಲಿ ದುಡಿರ ಆಳಾಗಿ, ಗುರುವಿನ ಮಾರಥರ ಹೋಗ್ತೀರ ಹಾಳಾಗಿ. ಸದ್ಗುರುವಿನ ಮ್ಯಾಲಿರಲು
ನಂಬಿಗೆ.
ಓಸಿ ಸಂಸಾರದ. ಏನು ಮಾಡ್ತದ?
ಏನ್ ಮಾಡ್ತದೇವ?
ಏನು ಮಾಡ್ತದ?
ಒಯ್ದು ಒಗಿತದವ ಮರುವಿಗೆ.
ಹಾ,
ಮಾಯಾ ಸಂಸಾರಕ್ಕೆ ಮೆಚ್ಚಿದ್ರ ಹಂಗಾಗ್ತದ.
ಪಾಸೆ ಮಾಡಿ ನಿನಗ ವಯದ ಒಗಿತಾದ ತಮ್ಮ ಮಾರುವಿಗೆ, ಎಂದು ಬರುವುದಿಲ್ಲ ಯಾರು ನಿನ್ನ ಜೋಡಾಗಿ. ಬಾಳ ನಂಬಿ ಕುಂತಿದ ಹೆಂಡರ ಮಕ್ಕಳಿಗೆ ಮಾರತ್ಯದೊಳಗ ಹುಟ್ಟಿ ವ್ಯರ್ಥ ತಿರಗ ಬ್ಯಾಡ, ಗುರುವಿನ ಅಲ್ಲಿ ದುಡಿರೋ ಗುರುವಿನ ಮಾರತ್ತರ ಹೋಗ್ತಿರ ಹಾಳಾಗಿ. ಸದ್ಗುರುವಿನ ಮ್ಯಾಲಿರಲು ಏರದರೊಳಗ ತಮ್ಮ. ಅದಕ್ಕ ತಮ್ಮ,
ಆಹಾ.
ಅದಕ್ಕ ಹೋದ ಸಂದಿನೊಳಗ ನಮ್ಮ ಅಕ್ಕಾರ ಊರ ಹೆಸರು ಅಲ್ಲಕ್ಕ ಬರ್ಲಾರ ಬಟ್ಟಕ್ಕ ಗೊಬ್ಬರ ಅಂದಿದ್ದೆ ನಾನು.
ಏನಾಗಿದವ? ಹಾ ಹಾ ಹೌದಾ? ಹಾ, ಅದನ್ನ ಅವ್ರು ಬಹಳ ದೊಡ್ಡದು ಮಾಡಿ ಗುಡ್ಡಕ್ಕೆ ಹಗ್ಗ ಹಾಕ್ಯಾರವ.
ಅದಕ್ಕ ನಮ್ಮ ಅಕ್ಕ ಬಹಳ ಗುಡ್ಡಕ್ಕ ಹಗ್ಗ ಸುತ್ತಿ ಸುತ್ತಿ
ಹ್ಮ್ ಆ ಹಿಂಗ ಅನ್ಬಾರ್ದು ಬೈ, ಬಂದ್ರ ಅನ್ಬೇಕತ್ತ. ಹೌದು.
ಅದಕ್ಕ ಅಕ್ಕ ನಿನಗ ಚಂದ ರೇಣುಕ ಅಲ್ಲಕ್ಕ ಬರ್ಲಾಗ್ಯದ.
ಹಾ, ರೇಖಾ ಅಲ್ಲಗತ್ತೀರಿ ನೀವು, ಇಲ್ಲೇ ಬಿಟ್ಟಿರಿ ದಾರಿ.
ಹಾ, ಅದಕ್ಕ
ಯಾಕಪ್ಪ ಅಂದ್ರ ನಡೆಯುವಂತ ಮನುಷ್ಯ ಎಡುವುದು ಸಹಜ ಅದ, ಎಲ್ಲವಿಲ್ಲದ ನಾಲಿಗೆ ಎಡುವುದು ಸಹಜ ಅಂತ ನಿಮ್ಮ ಮಾಸ್ತರ್ ಗುರುಗಳು ಹೇಳ್ಯಾರ ಅವರು.
ಯಾಕಪ್ಪ ಅಂತಂದ್ರ ಅಕ್ಕ ಅಂತ ಮರ್ಯಾದೆ ಕೊಟ್ಟು ಗಿಡದಾಗ ಕುಂಡ್ರಸಿವ್ ನೋಡು, ಅದು ಕಳ್ಕೊಲ್ಗತ್ತಾರ ಅವ್ರು.
ಹಾ ಹೌದಾ? ಹೌದು, ಊರ ಹೆಸರು ಅಲ್ಲಕ್ಕೆ ಬಂದ್ರ ಅನ್ಬೇಕು ಬೈಯತ್ತಾರ ಅವರು. ರೇಖಾ ರೇಣುಕಾ ಅಂದ್ರ ಆಗಿ ಹೋಗ್ತದ.
ಅದಕ್ಕ ಅಕ್ಕೋರಿಗೆ ಒಂದು ಮಾತು ಏನ್ ಹೇಳೋದಪ್ಪ ಅಂತಂದ್ರ, ನಾವು ಇಂಥ ದಿನ ನೂರೆಂಟು ಊರು ತಿರುಗಾಡ್ತೇವ ಅಕ್ಕ, ನಿನ್ನ ಊರು ನೆನಪಿಡ್ಲಾಕ ನನಗೇನ್ ಅಟ್ಟೇನ್ ಹರ್ಕತ್ ಬಿದ್ದಿಲ್ಲ.
ಏನ್ರಿವ? ಹಾ, ಅವರು ತಿರ್ಗಾಡ್ತಾರ. ಹೌದು, ಅವರು ತಿರ್ಗಾಡ್ತಾರ, ನೀವು ತಿರ್ಗಾಡ್ತೇವ್ರಿ. ಈ ಕಡೆ ನಾವು ಡಗ್ಗ ಕೈ ಹಿಡ್ಕೊಂಡ್ ನಾವು ತಿರ್ಗಾಡ್ತೀವ.
ಯಾಕಪ್ಪ ಅಂತಂದ್ರ ಆ ಊರ ಹೆಸರು ಇನ್ನೂ ನನಗ್ ನೆನಪಿಗೆ ಬರ್ಲಾಗ್ಯದ.
ಹ್ಮ್ ಹಾ, ಕೊಬ್ಬರ ಕೊಬ್ಬರ.
ಹಾ, ಕೊಪ್ಪುರ.
ಹ್ಮ್, ಊರ ಹೆಸ್ರೇ ಅಂತವ್ರು ಏನ್ ಮಾಡೋದು? ನಮ್ ಕಡೆ ಇರ್ತಾವ ಆ ಕಡೆ ಅಫ್ಜಲ್ಪುರ ತಾಲೂಕು ವಾಣಿಕಿ, ಬಳ್ಳೊಳ್ಳಿ, ಅವ್ ಬಾಳ ಮಂದಿ ಎಲ್ಲಕ್ ಬರುದಿಲ್ಲ, ಅದಕ್ ಕೊಬ್ಬರ.
ಅದಕ್ಕ ಅದಕ್ಕ ನಮ್ಮ ಊರ ಹೆಸರು ನಿಮಗ ಅಲ್ಲಾಕ್ ಹೋದ್ರ ಬರಂಗಿಲ್ಲ ಅವು.
ಹಾ ಹಾ, ಇರ್ಲಿ.
ಯಾಕಂದ್ರ ಈ ಕಡೆ ನಡಿತಾವ ನಿಮ್ ಎಲ್ಲ, ಆ ಕಡೆ ನಡೆಯಂಗಿಲ್ಲ.
ಹಾ, ಯಾಕಡೆ ಆದ್ರೂ ನಡೆಸ್ಬೇಕಾಗ್ಯದ ವ್ಯವಹಾರ.
ಅದಕ್ಕ ನಮ್ಮ ಅಕ್ಕವ್ರಿಗೆ ಒಂದು ಮಾತು ಏನ್ ಹೇಳೋದಪ್ಪ ಅಂತಂದ್ರ, ಅವರು ಚಾಲದ ಚಾಲ ಹಾಡಿದ್ರು, ಚಾಲ ಹಾಡಿದ್ರಪ್ಪ, ಖರೆ ಆದ ಮಾತು ಒಪ್ಕೊಳ್ಳೋನು.
ಹಾ, ಏನ್ರಿವಾ? ಹಾ, ಚಾಲ. ಹಾ ಹಾ, ಅದು
ಅದಕ್ಕ ರಾಗ ಯಾವ ರೀತಿಯಾಗಿ ಮಾಡ್ಬೇಕನ್ನೋದು ಗೊತ್ತದ ನಿಮ್ಗೆ ಸ್ವಲ್ಪ ರೀ.
ಹೌದು, ಇರ್ಲಿ. ದೊಡ್ಡವ್ರು ಅದರಿವ, ಮಾಡ್ತಾರ ಮುಂದಿನ ಸಂದಿನಾಗ ರಾಗ ಅಂತೇಳಿ.
ಅದಕ್ಕ ಚುಟುಕಿ ಮಾಡಿ ತೋರ್ಸುದದ.
ಹಾ ಹಾ, ಹಂಗ.
ಅದಕ್ಕ ಡೈರೆಕ್ಟ್
ಹಾ ಹಾ,
ಶಿವನೇ ಶಿವನೇ
ಹೌದಾ?
ಹಿಂಗ ಬರ್ಬೇಕು ರಾಗ.
ಕಾಪಾಡೋ ಗುರುವೇ ಸೊನ್ನರಿ ಸಿದ್ದೇಶ್ವರ, ಓ ನಮ್ಮ ಮ್ಯಾಲ ಇರಲಿ ತಂದೆ ನಿನ್ನ ನೆದರ.
ನಿನ್ನ ನೆದರ.
ಇರ್ಲಿ ಇರ್ಲಿ, ಅವ್ರು ಇಬ್ರು ಹಾಡ್ತಾರ, ಅಕ್ಕೋರು ಹಿಂದ ಹಾಡ್ತಾರ, ಅಕ್ಕೋರು ಮುಂದ ಹಾಡ್ತಾರ, ನಿನಗೇನ್ ಕೇಳ್ತಾರ ಅವ್ರು?
ಹಾ
ಹ್ಮ್ ಹಾ, ಇರ್ಲಿ, ಹಂಗ ಬರ್ತದ.
ಕೇಳುವಂಗ ಮಾಡ್ಕೋತೀನಿ, ತಿಳ್ಕೊ ಮೊದಲ. ಅವ್ರ ಇಬ್ರು ಹಾಡ್ದಟ್ಟು ನಾ ಒಬ್ಬಾಕನೆ ಹೆಲಬುತ್ತೀನಿ.
ಇರ್ಲಿ ಇರ್ಲಿ ಇರ್ಲಿ, ದೊಡ್ಡವ್ರ ಅದಾರ, ಹಂಗ ಮಾತಾಡಬಾರ್ದು.
ಯಾಕಪ್ಪ ಅಂತಂದ್ರ ಮರ್ಯಾದೆ ಕೊಟ್ಟಿವಿ, ಮರ್ಯಾದೆ ಕೈಕೊಂಡ ನಡೀರಿ.
ಹಾ ಹೌದಾ, ಇರ್ಲಿ. ಹೌದು.
ಯಾಕ ಬಾಯಿಗೆ ಬಂದಂಗ ಮಾತಾಡ್ಲಕ್ ಹೋಗ್ಬ್ಯಾಡ್ರಿ.
ಹಾ ಹಾ, ಅವ್ರ ಏನ ಅಂದಿಲ್ಲವ ಬಾಯಿಗೆ ಬಂದಂಗ.
ಅದಕ್ಕ ತಾಲೂಕಾ ಜಿಲ್ಲಾ ಎಲ್ಲ ತಿಳ್ಕೊಂಡ್ ಬರ್ಬೇಕತ್ತ.
ಹ್ಞೂ, ನಾಳೆಗೊಂದು ಬಂಡ್ರ ಕೊಡ್ತೇವ್ ನಾವು, ನೋಡೋಣ ತಿಳ್ಕೊಂಡು ಬರ್ಲಿ ಅವರು.
ಹಾ,
ಮೊದಲು ಹೆಸರು ಅಲ್ಲಕ್ಕೆ ಬರ್ಲಾಗ್ಯದ, ರೇಖಾ ಅಲ್ಲಕ್ಕೆ ಬರ್ರ, ರೇಣುಕಾ ಅಲ್ಲಕ್ಕೆ ಬರ್ಲಾಗ್ಯದ. ಅದು ಊರ ಹೆಸರು ತಟ್ಟಿ ಬಿಡೋಲಕ್ ನೀ.
ನನ್ನ ಹೆಸರು ನಿನಗೆ ತರಕಾರಿ ಅದಲ್ವ
ಹಾ, ಇಲ್ಲ ಇಂಥವ್ರ ಮಾತು ಕೇಳಿ ಹಿಂಗೆ ಆಗ್ಬೇಕಾಗ್ತದ ನಾವು.
ಹಂಗಂತ.
ಇರ್ಲಿ.
ಅದಕ್ಕ ಇರ್ಲಿ, ಚಾರನಾಗ ಮಾತನಾಡ ಮಾತನಾಡೋಣ ಅಂತ ಹೇಳಿ ಅದಕ್ಕ ಹೆಂಗ
ಹೇಳ್ರಲ್ಲ.
ಇರದರೊಳಗ ತಮ್ಮ ಹರದ ಹೋಗ ಬಾರ್ದ ಗಟ್ಟಿಯಾಗಿ ಹಿಡಿ ನಿನ್ನ ಜೋಳಿಗೆ, ಭಕ್ತಿ ಎಂಬುದು ತುಂಬಪ್ಪ ಹೋಳಿಗೆ, ಕಡೆತನಕ ಉಂಡ ಹೋಗೋ ಇರುವ
ಗಚ್ಚಾಗಿ ಹಿಡಿ ನಿನ್ನ ಡೋಳಿಗೆ. ಇರುವರಿಗೆ
ಮರತ್ಯಾದೊಳಗ ಹುಟ್ಟಿ ವ್ಯರ್ಥ ತಿರಗ ಬ್ಯಾಡ ಗುರುವಿನಲ್ಲಿ ದುಡಿದ ಹಾಳಾಗಿ ಗುರುವಿನ ಮರತಾರ ಹೋಗಿರೋ ಹಾಳಾಗಿ ಸದ್ಗುರುವಿನ ಮ್ಯಾಲಿರ್ಲು
ನಂಬಿಗೆ.
ಏ ಸತ್ಯ ಸಿದ್ಧರ ಕತೆ ವಿಸ್ತರಿಸಿ ಹೇಳ್ತೀನಿ, ದೈವ ಕುಡಿರಿ ಬಾಳ ಹಿಂಪಾಗಿ. ಬರಗಾಲ ಬಿದ್ದಾದ ಭಾರಮತಿ ಭೂಮಿಗೆ, ಹೊಟ್ಟೆ ಸೊಗಸ ಇಲ್ಲ ಗೌಡರ ಮನಸ್ಸಿಗೆ.
ಮರತನೊಳಗ ಹುಟ್ಟಿ ವ್ಯರ್ಥ ತಿರಗಬೇಡ ಗುರುವಿನಲ್ಲಿ ಹಾಳಾಗಿ, ಗುರುವಿನ ಮರತರ ಹೋಗ್ತಿರ ಹಾಳಾಗಿ, ಸದ್ಗುರುವಿನ ಮೇಲಿಲ್ಲ ನಂಬಿಗೆ.
ಮರತ್ಯಾದೊಳಗ ಹುಟ್ಟಿ ಏ ಸತ್ಯ ಸಿದ್ಧರ ಕತೆ ವಿಸ್ತರಿಸಿ ಹೇಳ್ತೀನಿ, ದೈವ ಕುಡಿರಿ ಬಾಳ ಹಿಂಪಾಗಿ.
ಇಂಪಾಗಿ
ಬರಗಾಲ ಬಿದ್ದಾದ ಭಾರಮತಿ ಭೂಮಿಗೆ, ಹೊಟ್ಟೆ ಸೊಗಸ ಇಲ್ಲ ಗೌಡರ ಮನಸ್ಸಿಗೆ.
ಮರತನೊಳಗ ಹುಟ್ಟಿ ವ್ಯರ್ಥ ತಿರಗಬೇಡ ಗುರುವಿನಲ್ಲಿ ಹಾಳಾಗಿ, ಗುರುವಿನ ಮರತರ ಹೋಗ್ತಿರ ಹಾಳಾಗಿ, ಸದ್ಗುರುವಿನ ಮೇಲಿನ ನಂಬಿಗೆ.
ಅದಕ್ಕ ತಮ್ಮ ಹಾಡಿದ್ರ ಹೆಂಗಾಗಬೇಕು?
ಹಂಗಾಗ್ಬೇಕವ, ಬಾಯಿನ ತಪ್ಪಲು ಉದುರ್ದಂಗ ಆಗಿರ್ಬೇಕು.
ಏ ಹಾಡಿದ್ರ ಮುಂಗಾರು ಮಳೆ ಕೋಲ್ ಮಿಂಚ್ ಹೊಡೆದಂಗ ಆಗಿರ್ಬೇಕ.
ಆ ಗದ್ದಿಗೆ ಮ್ಯಾಗಿನ ದೇವ್ರಿಗೆ ಎದ್ದು ಬಂದಂಗ ಆಗ್ಬೇಕನು.
ಮಾಯಕರ ಕೊಡ್ರು ಅಂತ ಕೈಯಾಗ.
ಹಾ, ಮಾರ್ಗದಾಗ ಅದೇವ ಗದ್ದಿಗೆ ಮೇಲೆ ದೇವ್ರ ಎದ್ದು ಬರ್ಬೇಕಾದ್ರ.
ಅದಕ್ಕ ಹೆಂಗ
ಹಾ,
ಮರ್ಗೆವ ಕೆಲ್ಲರ ಭರ್ತವ ಕಣ್ಣೀರ ಹನಿಯ ನೀರ ಇಲ್ಲ ಬಾವಿಗೆ, ಹೆಂಗ ಹೋಗು ನಂತರವ್ರು ಅಡವಿಗೆ, ಬಿಸಿಲ ಬಿದ್ದ ಸುಡ್ತಿತ್ತ ಕಾಲ ಬ್ಯಾಸಿಗೆ.
ಹನಿಯ ನೀರ ಇಲ್ಲ ಬಾವಿಗೆ, ಮರತನೊಳಗ ಹುಟ್ಟಿ ವ್ಯರ್ಥ ತಿರಗಬೇಡ ಗುರುವಿನಲ್ಲಿ ಹಾಳಾಗಿ, ಗುರುವಿನ ಮರತರ ಹೋಗ್ತಿರ ಹಾಳಾಗಿ, ಸದ್ಗುರುವಿನ ಮೇಲಿನ ನಂಬಿಗೆ.
ಬರ್ತಾವ ಕಣ್ಣೀರ ಹನಿಯ ನೀರ ಇಲ್ಲ ಬಾವಿಗೆ, ಹೆಂಗ ಹೋಗು ನಂತರವ್ರು ಅಡವಿಗೆ, ಬಿಸಿಲ ಬಿದ್ದ ಸುಡ್ತಿತ್ತ ಕಾಲ ಬ್ಯಾಸಿಗೆ.
ಮರ್ತನೊಳಗ ಹುಟ್ಟಿ ವ್ಯರ್ಥ ತಿರಗಬೇಡ ಗುರುವಿನಲ್ಲಿ ಹಾಳಾಗಿ, ಗುರುವಿನ ಮರತರ ಹೋಗ್ತಿರ ಹಾಳಾಗಿ, ಸದ್ಗುರುವಿನ ಮೇಲಿನ ನಂಬಿಗೆ.
ಏ ಸಮರಾಯ ಗೌಡ ಶಿವನಲ್ಲಿ ಕೇಳ್ತಾನ, ಯಾಕ ಕಡತೆ ಮುಖ ಪ್ರಾಣಿಗೆ, ಕರುಣೆ ತೋರತಂದೆ ನಮ್ಮ ಪಾಲಿಗೆ, ಬೆಂಕಿ ಬಿದ್ದಂಗ ಅದು ನಮ್ಮ ಒಡಲಿಗೆ.
ಮರ್ತನೊಳಗ ಹುಟ್ಟಿ ವ್ಯರ್ಥ ತಿರಗಬೇಡ ಗುರುವಿನಲ್ಲಿ ಹಾಳಾಗಿ, ಗುರುವಿನ ಮರತರ ಹೋಗ್ತಿರ ಹಾಳಾಗಿ, ಸದ್ಗುರುವಿನ ಮೇಲಿನ ನಂಬಿಗೆ.
ಏ ಸೋಮರಾಯ ಗೌಡ ಶಿವನಲ್ಲಿ ಕೇಳ್ತಾನ, ಯಾಕ ಕಡತೆ ಮುಖ ಪ್ರಾಣಿಗೆ, ಕರುಣೆ ತೋರ ತಂದೆ ನಮ್ಮ ಪಾಲಿಗೆ, ಬೆಂಕಿ ಬಿದ್ದಂಗ ನಿಮ್ಮ ಒಡಲಿಗೆ.
ಪಾಲಿಗೆ ಮಧ್ಯದೊಳಗ ಹೊಟ್ಟಿ ಬರ್ತಾ ತಿರಗಬೇಡ ಗುರುವಿನಲ್ಲಿ ಹಾಳಾಗಿ, ಗುರುವಿನ ಮರತರ ಹೋಗ್ತಿರ ಹಾಳಾಗಿ, ಸದ್ಗುರುವಿನ ಮೇಲಿನ ನಂಬಿಗೆ.
ಯಾಕೆಲ್ಲಾರ ಮರಿ ನೋಡಿ ಕಣ್ಣನ ನೀರ ಹೊಳೆಯಾಗಿ ಹರಿದವ ಗೌಡರಿಗೆ, ಅಣ್ಣ ತಮ್ಮಾರು ಕುಂತಾರ ಚಿಂತ್ಯಾಗಿ, ಅರ್ಮತಿ ಬಿಡ್ತಾರ ಮುಂದಿನ ಸಂಧಿಗೆ.
ಮಧ್ಯದೊಳಗ ಹೊಟ್ಟಿ ಬರ್ತಾ ತಿರಗಬೇಡ ಗುರುವಿನಲ್ಲಿ ಹಾಳಾಗಿ, ಗುರುವಿನ ಮರತರ ಹೋಗ್ತಿರ ಹಾಳಾಗಿ, ಸದ್ಗುರುವಿನ ಮೇಲಿನ ನಂಬಿಗೆ.
ಏಕೆಲ್ಲಾರ ಮಾರಿ ನೋಡಿ ಕಣ್ಣನ ನೀರ ಹೊಳೆಯಾಗಿ ಹರಿದವ ಗೌಡರಿಗೆ, ಅಣ್ಣ ತಮ್ಮಾರು ಕುಂತಾರ ಚಿಂತ್ಯಾಗಿ, ಅರ್ಮತಿ ಬಿಡ್ತಾರ ಮುಂದಿನ ಸಂಧಿಗೆ.
ಮಧ್ಯದೊಳಗ ಹೊಟ್ಟಿ ಬರ್ತಾ ತಿರಗಬೇಡ ಗುರುವಿನಲ್ಲಿ ಹಾಳಾಗಿ, ಗುರುವಿನ ಮರತರ ಹೋಗ್ತಿರ ಹಾಳಾಗಿ, ಸದ್ಗುರುವಿನ ಮೇಲಿನ ನಂಬಿಗೆ.
ಯಾಕಂತದೋಳು ನನ್ನ ಕಾಸ ಮಣ್ಣೂರ ಊರ ಜಾಯರಾಗ್ಯದ ಹಳ್ಳಿ ಹಳ್ಳಿಗೆ, ದೇವರಾಯ ಮುತ್ಯ ನೆನದ ಎಂಬ ಜಾಗಿಗೆ, ವರ್ಣ ಬಸವರಾಜನ ಕವಿ ಒಳ್ಳೆ ಸಸ್ತಾಗಿ.
ಮಧ್ಯದೊಳಗ ಹೊಟ್ಟಿ ಬರ್ತಾ ತಿರಗಬೇಡ ಗುರುವಿನಲ್ಲಿ
ಗುರುವಿನಲ್ಲಿ ಹಾಳಾಗಿ, ಕರುಣ ಮಾರುತರ ಹೋಗ್ತಿರ ಹಾಳಾಗಿ, ಸದ್ಗುರುವಿನ
ಮೇಲಿನ ನಂಬಿಗೆ.
ಏಕತ್ಯದೋಳು ನನ್ನ ಕಾಸ ಮಣ್ಣೂರ ಊರ ಜಾಹೀರಾಗ್ಯದ ಹಳ್ಳಿ ಹಳ್ಳಿಗೆ, ದೇವರಾಯ ಮುತ್ಯ ನೆನದ ಎಂಬ ಜಾಗಿಗೆ, ವರ್ಣ ಬಸವರಾಜನ ಕವಿ ಒಳ್ಳೆ ಸಸ್ತಾಗಿ.
ಮಧ್ಯದೊಳಗ ಹೊಟ್ಟಿ ಬರ್ತಾ
ಹಾಳಾಗಿ,
ಗುರು ಮರತರ ಹೋಗ್ತಿರ ಸದ್ಗುರುವಿನ.
ಹಾಳಾಗಿ.